ವಿಜೃಂಭಣೆಯಿಂದ ನಡೆದ ಬೇವಿನಳಮ್ಮ ದೇವಿ ಜಲಧಿ ಮಹೋತ್ಸವ. ಕೊರಟಗೆರೆ ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ಜಟ್ಟೆ ಅಗ್ರಹಾರ ಗ್ರಾಮದ ಕೆರೆಯಂಗಳದಲ್ಲಿ ಏಳುಹಳ್ಳಿ ಗ್ರಾಮ ದೇವತೆ ಶ್ರೀ ಬೇವಿನಮ್ಮಳ ತಾಯಿಯ ಜಲಧಿ ಮಹೋತ್ಸವ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ದೇವಿಗೆ ವಿಶೇಷ ಹೂವಿನ ಅಲಂಕಾರ ಭಕ್ತರ ಕಣ್ಮನ ಸೆಳೆಯುವಂತಿತ್ತು. ಧಾರ್ಮಿಕ ಪೂಜೆ ಸಲ್ಲಿಸಿದ ನಂತರ ಗಂಗಾ ಪೂಜೆ ನಡೆಯಿತು. ದೇವಿ ಕುಣಿತದ ನಂತರ ಸಾಮೂಹಿಕ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸಾಮಾಜಿಕ ಹೋರಾಟಗಾರ ಟೈಗರ್ ನಾಗ್ ಮಾತನಾಡಿ, ಸುಮಾರು 250 ವರ್ಷಗಳ ಇತಿಹಾಸವುಳ್ಳ ದೇವಗಾನಿಕೆ ಶ್ರೀ ಬೇವಿನಮ್ಮ ತಾಯಿ ಏಳು ಜನ ಅಕ್ಕ ತಂಗಿಯರಲ್ಲಿ ತಾಯಿಯು ಒಬ್ಳು. ಈ ತಾಯಿಯ ಜಾತ್ರೆ ಜಲಧಿ ವಿಶೇಷವಾಗಿ ಆಚರಣೆ ಮಾಡ್ತಾ ನಮ್ಮ ಪೂರ್ವಿಕರು ಬಂದಿದ್ದಾರೆ ಅಂತ ತಿಳಿಸಿದರು. ಜಟ್ಟಿ ಅಗ್ರಹಾರ ಎಂದರೆ ಜಟ್ಟಿ ಮನೆತನದವರಿಗೆ ರಾಜರು ಮಹಾರಾಜರು ಉಡುಗೊರೆಯಾಗಿ ನೀಡಿದಂತಹ ಇತಿಹಾಸವುಳ್ಳ ಗ್ರಾಮವಾಗಿದ್ದು, ಇಲ್ಲಿ ನೆಲೆಸಿರುವ ಗ್ರಾಮ ಶಕ್ತಿ ಬೇವಿನಮ್ಮಳ ತಾಯಿಯು ಗ್ರಾಮಕ್ಕೆ ಯಾವುದೇ ತೊಂದರೆ ತೊಡಕುಗಳ ಆಗದಂತೆ ಕಾಪಾಡಿಕೊಂಡು ಬರ್ತಿದ್ದಾಳೆ. ಬರಗಾಲ ಬಂದಿರುವುದರಿಂದ ಅದ್ದೂರಿಯಾಗಿ ಜಾತ್ರೆ ಮಾಡಲು ಆಗದ ಕಾರಣ ಜಲಧಿಯನ್ನು ಅದ್ದೂರಿಯಾಗಿ ಮಾಡುತ್ತಿದ್ದೇವೆ ಎಂದು ಸಮಾಜ ಸೇವಕ ಕೇವಲ ಸಿದ್ದಗಂಗಯ್ಯ ತಿಳಿಸಿದರು. ಸಂದರ್ಭದಲ್ಲಿ ಪೂಜಾರು ಲಕ್ಷ್ಮೇಶ್, ಗ್ರಾಮದ ಮುಖಂಡರುಗಳಾದ tailor Thimmaraju, Vinay Kumar, AB Nandish, B Nitin Kumar, Surendra Babu, Ramesh, AR Basavaraju, cable Siddalingaiah, Manjunath, Hanumantharaju, Chandru ಹಾಗೂ ಬಂಡೆ ರಂಗಪ್ಪ, ಸಿದ್ದರಾಜು, ಅಶೋಕ್, ವೀರೇಶ್, ನಾಗರಾಜು, ಚಂದ್ರು, ಕೆಂಪರಾಜು, ಸುದೀಪ್, ಸುರೇಶ್, ಹರೀಶ್ ಸೇರಿದಂತೆ ಅಕ್ಕಪಕ್ಕದ ಗ್ರಾಮಸ್ಥರು, ಭಕ್ತರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಸೇಮ್ ನಮಗೆ ಬಂತು ಹೋಗು. ಅಲ್ಲಿ ಬೇಡ. ಅಲ್ಲಿ ಒಂದ್ ಕಾಲ್ ತೆಗ್ದ್ರೆ ಒಂದ್ ಕಾಲ್ ಎತ್ತರ
ನಾನು ಹಂಗೆ ನಿಂತಿದ್ದು.
ಫುಲ್ ಹಾಕೊಂಡೆ ಆದ್ರೂ
ಕಲ್ಲಿನಲ್ಲಿ ನಿಂತ್ಕೊಂಡಿದ್ದು.
ಉಳ್ಳಾಡೋದು ಈ ಕಲ್ಲು.
ಫೋನ್ ಮಾಡಿ ರೆಸ್ಪಾನ್ಸ್ ಮಾಡಿ ನವೀನ ಮಾಡ್ಲಿಲ್ವಾ? ಇವ್ರು ಮಳೆನಾಗೆ ವಿಡಿಯೋ ಮಾಡ್ತಾರೆ.
<laughs>